ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಇಲ್ಲಿ?
ಎಕ್ಸಾಕ್ಟ್ಲಿ ಟ್ವೆಂಟಿ ಫೈವ್ ಇಯರ್ಸ್ ನಾವು.
ಟ್ವೆಂಟಿ ಫೈವ್ ಇಯರ್ಸಿಂದ ಈ ಹೋಟ್ ಈ ಹೋಟೆಲ್ನ ಕಸ್ಟಮರ್.
ಟ್ವೆಂಟಿ ಫೈವ್ ಇಯರ್ಸ್ ಇಂದ ಬರ್ತಾ ಇದ್ದೀವಿ. ಹೌದೌದು.
ಓಕೆ.
ಯಾಕೆಂದ್ರೆ ಇಲ್ಲಿ ಸಿಗೋಂತ ಒಂದು idli ಆಗಿರ್ಬೋದು, ವಡೆ ಆಗಿರ್ಬೋದು, chutney, especially chutney, so plus dosa, ಯಾವುದೇ ಐಟಮ್ ತಗೊಳ್ಳಿ ಸರ್, ಇನ್ನೊಂದ್ಸಲ ಬೇಕು ಬರಬೇಕು ತಿನ್ಬೇಕು ಅಂತ ಅನ್ಸುತ್ತೆ ಹೊರತು ಸಾಕಪ್ಪ ಈ ಸವಾಸ ಅಂತ ಅನ್ಸಲ್ಲ, ಇನ್ನು ಬೇಕು ಬೇಕು ಅನ್ಸುತ್ತೆ.
ಹಾಂ
ಎಲ್ಲಿ ತಿರುಗಿದ್ರೂನು ಇಡ್ಲಿಗೆ ಇಲ್ಲೇ ಬರ್ತೀನಿ ನಾನು.
ಹಾಂ ಓಕೆ.
ಜನರಿಗಿದು ಹೋಟೆಲು, ನಮಗಿದು ಮನೆ ಥರ.
ಹಾಂ <laughs> ಓಕೆ.
ಯಾಕೆಂದ್ರೆ ಈ ಅಕ್ಕಪಕ್ಕ ಇರೋ ಎಲ್ಲ ಮನೆಯವರು ಮನೇಲಿ ಕಾಫಿ ಮಾಡಿಲ್ಲ, ತಿಂಡಿ ಮಾಡಿಲ್ಲ ಅಂದ್ರೆ ಅವ್ರು ಒಂದೇ ಇರೋದು S L V.
ಹಾಂ Okay
ಹಾಗಾಗಿ we love S L V all the times, all the time.
okay okay right. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಒಂದು ಹೋಟೆಲ್ಲು ಸಂಬಂಧಗಳನ್ನು ಹುಟ್ಟಾಕುತ್ತೆ, ರಿಲೇಶನ್ಶಿಪ್ಪನ್ನು ಬೆಳೆಸುತ್ತೆ ಅಂದರೆ ಅದು ಸಾಮಾನ್ಯವಾದ ಮಾತಲ್ಲ. ಹೆಚ್ಚು ಕಮ್ಮಿ ಈ ಹೋಟೆಲ್ಗೆ ನಲವತ್ತು ವರ್ಷದ ಇತಿಹಾಸ ಇದೆ. ಬೆಂಗಳೂರಿನ Banashankari B D A complex ಹುಟ್ಟೋಕ್ಕೂ ಮುಂಚೆನೇ ಈ ಹೋಟೆಲ್ ಇತ್ತು ಅಂತಂದರೆ ನಿಜವಾಗ್ಲೂ ನಂಬಕ್ಕೆ ಆಗಲ್ಲ. ಅದು ಇದೇ ಬಿಲ್ಡಿಂಗು, ಇದೇ ಜಾಗದಲ್ಲಿ ಹಲವಾರು ತಲೆಮಾರುಗಳನ್ನು ಕಂಡಂಥ ಈ ಹೋಟೆಲ್ನ ಅದ್ಭುತವಾದ ಕಥೆಯನ್ನು. ಈ ಹೋಟೆಲ್ಗೆ ಮೂವತ್ತು ವರ್ಷದಿಂದ ಕಸ್ಟಮರ್ಗಳು ಬರ್ತಿದ್ದಾರೆ. ಜೊತೆಗೆ ಅವ್ರು ಮಾತ್ರ ಅಲ್ಲ, ಅವ್ರ ಫ್ರೆಂಡ್ಸು, ರಿಲೇಷನ್ಸ್ ಎಲ್ಲರನ್ನೂ ಕರ್ಕೊಂಡ್ ಬರ್ತಾರೆ. ಅಷ್ಟೇ ಅಲ್ಲ, ಎಷ್ಟೋ ಜನರ ದಿನ ಸ್ಟಾರ್ಟ್ ಆಗೋದೇ ಈ ಹೋಟೆಲ್ನ ಕಾಫಿಯಿಂದ ಅಂದ್ರೆ ನಂಬಕ್ಕಾಗಲ್ಲ. ನಿಜ. ನಾನಿವತ್ತಿದ್ದೀನಿ ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗಳಲ್ಲಿ ಒಂದಾದ ಬನಶಂಕರಿ ಬಿ ಡಿ ಎ ಕಾಂಪ್ಲೆಕ್ಸ್ನ ಹತ್ರ. ಇಲ್ಲಿ ನೀವು ಯಾರನ್ನೇ ಬಂದು ಕೇಳಿದ್ರು ಕೂಡ ಒಳ್ಳೆ ಟಿಫನ್ ಎಲ್ಲಿ ಸಿಗುತ್ತೆ ಅಂತ ಎಲ್ಲರೂ ಕಣ್ಣು ಮುಚ್ಕೊಂಡು ಹೇಳೋದು ಎಸ್ ಎಲ್ ವಿ, ಅಂದ್ರೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕಾಫಿ ಬಾರ್ ಅಂತ. ಬನ್ನಿ, ಅಲ್ಲಿ ತಿಂಡಿ ತಿಂತ ಅವ್ರನ್ನ ಮಾತಾಡಿಸ್ತಾ ಹೇಗೆ ಈ ಬ್ರ್ಯಾಂಡ್ ಅನ್ನ ಹುಟ್ಟಾಕಿದ್ರು ಅಂತ ತಿಳ್ಕೊಂಬರೋಣ. ಈ ತರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಸರ್ ನಮಸ್ಕಾರ.
ನಮಸ್ತೆ ಸರ್.
ಏನ್ ಸರ್, ಬನಶಂಕರಿ ಬಸವನಗುಡಿ ಈ ಭಾಗಕ್ಕೆ ಬಂದ್ರೆ ಎಸ್ ಎಲ್ ವಿದೆ ಹವಾ ಅಲ್ಲ sir?
Hundred percent sir.
Okay. ಎಷ್ಟು ವರ್ಷ ಹಳಬ್ರು, ಎಷ್ಟು ಹೆಂಗೆ ಹೋಟೆಲ್ ಉದ್ಯಮ ಸ್ಟಾರ್ಟ್ ಆಗಿದ್ದು?
ನಾವು ಓಟ ಉದ್ಯಮ ಸ್ಟಾರ್ಟ್ ಆಗಿದ್ದು ಒಂದು ನಲವತ್ತು ವರ್ಷ ಆಯ್ತು ಮೊನ್ನೆಗೆ.
ಹಾ ಹಾ
ಎಂಬತ್ತೈದು ಡಿಸೆಂಬರ್ ಇಪ್ಪತ್ತೇಳು, ಮೊನ್ನೆಗೆ ಡಿಸೆಂಬರ್ ಇಪ್ಪ ನಲವತ್ತು ವರ್ಷ ಆಯ್ತು, ಫಾರ್ಟಿ ಇಯರ್ಸ್ ಆಯ್ತು.
ಹಾ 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 ನಲವತ್ತು ವರ್ಷ. ಓಕೆ ಓಕೆ. ಇನ್ನೇನು ಗೋಲ್ಡನ್ ಜೂಬ್ಲಿ ಹತ್ತತ್ರ ಇದ್ದೀರಾ?
ಇನ್ನೊಂದು ಹತ್ತು ವರ್ಷ ಬೇಕು.
<laughs> ಓಕೆ. ಆ್ಯಕ್ಚುಲಿ ಯಾವುದೋ ಒಂದು ಉದ್ಯಮ ಇಷ್ಟು ವರ್ಷ ನಡ್ಸ್ಕೊಂಬರೋದು, ಅದನ್ನ ಯಶಸ್ವಿಗೊಳಿಸೋದು ಭಾಳ ಕಷ್ಟ. ನಿಮಗೆ ಹೇಗೆ ಸರ್ ಇದು ಕರಗತ ಆಗಿದ್ದು?
ಕರೆಗೆ ಅಂದರೆ ನಾವು ಐದು ಜನ ಬ್ರದರ್ ಇದ್ದೀವಿ, ಎಲ್ಲ ಕೆಲಸ ಕಲ್ತಿದ್ದೀವಿ.
ಹಾಂ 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 ಹಾಂ
ಹಂಗಬ್ಬ ಯಾರು ಬಂದಿಲ್ಲ ಅಂದ್ರೆ ನಾವು ಮಾಡೋಕೆ ರೆಡಿ ಇದ್ದೀವಿ.
ಓಕೆ
ಅದ್ರ ಬಗ್ಗೆ ಅನುಭವ ಜಾಸ್ತಿ ಇದೆ ನಮಗೆ.
ಓಕೆ.
Sir ನಮಸ್ಕಾರ.
ಸರ್ ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ನನ್ನ ಹೆಸರು ರವೀಂದ್ರ.
ರವೀಂದ್ರ ಅವರು. ಮೋಸ್ಟ್ಲಿ ಈ ಹೋಟೆಲ್ಗೆ ಭಾಳ ಹಳಬ್ರು ಅನ್ಸುತ್ತೆ.
ಹೌದೌದು,
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಇಲ್ಲಿ?
ಎಕ್ಸಾಕ್ಟ್ಲಿ ಟ್ವೆಂಟಿ ಫೈವ್ ಇಯರ್ಸ್ ನಾವು ಟ್ವೆಂಟಿ ಫೈವ್ ಇಯರ್ಸ್ ಇಂದ ಬರ್ತಾ ಇದ್ದೀವಿ.
ಟ್ವೆಂಟಿ ಫೈವ್ ಇಯರ್ಸಿಂದ ಈ ಹೋಟ್ ಈ ಹೋಟೆಲ್ನ ಕಸ್ಟಮರ್.
ಹೌದೌದು
ಓಕೆ, ಏನು ಹೇಳಕ್ ಇಷ್ಟಪಡ್ತೀರಾ ಸರ್ ಈ ಹೋಟೆಲ್ ಬಗ್ಗೆ?
ಸರ್, ಈ ಹೋಟ್ಲ್ ಬಗ್ಗೆ ಹೇಳಬೇಕು ಅಂದ್ರೆ ಬಹಳ ಕಡಿಮೆನೇ ಅದು. ಯಾಕೆಂದ್ರೆ ಇಲ್ಲಿ ಸಿಗೋಂತ ಒಂದು idli ಆಗಿರ್ಬೋದು, ವಡೆ ಆಗಿರ್ಬೋದು, chutney, especially chutney, so plus dosa, ಯಾವುದೇ ಐಟಮ್ ತಗೊಳ್ಳಿ ಸರ್, ಇನ್ನೊಂದ್ಸಲ ಬೇಕು ಬರಬೇಕು ತಿನ್ಬೇಕು ಅಂತ ಅನ್ಸುತ್ತೆ ಹೊರತು ಸಾಕಪ್ಪ ಈ ಸವಾಸ ಅಂತ ಅನ್ಸಲ್ಲ, ಇನ್ನು ಬೇಕು ಬೇಕು ಅನ್ಸುತ್ತೆ.
ಹಾಂ Okay
So thanks for S L V group.
Okay
ಅವ್ರೇನು ಇಲ್ಲಿವರೆಗೂ ಜನರಿಗೆ ಕೊಟ್ಟಿದ್ದಾರೆ, ಸರ್ವ್ ಮಾಡಿದ್ದಾರೆ.
ಹಾಂ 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 ಹಾಂ
Thank you so much. ನಾವು ಎಷ್ಟು ಹೇಳಿದ್ರು ಕಡಿಮೆನೇ ಎಸ್ ಎಲ್ ವಿ ಬಗ್ಗೆ. They are serving the people.
ಹಾಂ
Okay, I am I am thankful to S L V group.
Okay. ತಮ್ದು ಯಾವ ಊರು ಸರ್ ಆ್ಯಕ್ಚುಲಿ?
ಪ್ರಾಪರ್ ಬ್ಯಾಂಗ್ಳೂರೇ ಸರ್.
ಬೆಂಗಳೂರು. ತಾವೇನು ಮಾಡ್ತಾ ಇದ್ದೀರಾ?
ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, medical X-ray equipment distributor.
Okay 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 right, thank you so much sir.
Thank you sir, thank you so much.
Sir ನಮಸ್ಕಾರ ಸರ್.
ನಮಸ್ಕಾರ, ಈಶ್ವರ್ ಅಂತ.
ಸರ್ ತಮ್ಮ ಹೆಸರೇನು ಸರ್? ಈಶ್ವರ್ ಅವರು. ಸರ್ ತಾವು ಏನು ಮಾಡ್ತಾ ಇದ್ದೀರಾ, ಎಲ್ಲಿದ್ದೀರಾ ತಾವು?
ನಮ್ದು ಬಿಸ್ನೆಸ್ ಇದೆ, ಮನೆ ಇಲ್ಲೇನೆ, second stage Banashankari.
ಓಕೆ okay Okay. So ಬನಶಂಕರಿಲಿ ಇರೋರಿಗೆಲ್ಲ ಎಸ್ ಎಲ್ ವಿ ಹೋಟೆಲ್ ಅಂದರೆ ಪಂಚಪ್ರಾಣ ಅನ್ಕೋತೀನಿ.
ಜನರಿಗಿದು ಹೋಟೆಲು, ನಮ್ಗಿದು ಮನೆ ಥರ.
ಹಾಂ <laughs> ಓಕೆ
ಯಾಕೆಂದ್ರೆ ಈ ಅಕ್ಕಪಕ್ಕ ಇರೋ ಎಲ್ಲ ಮನೆಯವರು ಮನೇಲಿ ಕಾಫಿ ಮಾಡಿಲ್ಲ, ತಿಂಡಿ ಮಾಡಿಲ್ಲ ಅಂದ್ರೆ ಅವ್ರು ಒಂದೇ ಇರೋದು ಎಸ್ ಎಲ್ ವಿ.
ಹಾಂ ಓಕೆ ಓಕೆ ಹಾಂ ಹಾಂ
ಸೀದಾ ಬರ್ತಾರೆ, first coffee starts in S L V.
ಹಾಂ ಹಾಂ
ತಿಂಡಿ ಮಾಡಿಲ್ಲ ಅಂದ್ರೆ ತಿಂಡಿ S L V. So ಈ ಥರ ಪ್ರಾಕ್ಟೀಸ್ ಆಗೋಗಿ ಇದು ನನ್ನ ಪ್ರಕಾರ ಎಂಬತ್ತೆರಡರಲ್ಲೇನೋ ಲಾಂಚ್ ಆಗಿರೋದು ಹೋಟೆಲ್ ಇದು.
okay ಓಕೆ. ಎಂಬತ್ತೆರಡರಲ್ಲಿ.
ಹಾಂ, ಇವಾಗ ನಮ್ಮ ಸ್ನೇಹಿತರು ಹೇಳ್ದಂಗೆ ನಾವು ಒಂದು ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದೀವಿ ಇಲ್ಲಿಗೆ.
ಓಹೋ ಹಾಂ ಹಾಂ ಹಾಂ
ಒಂದು ದಿನಾನು ಇದುವರೆಗೂ ನಾವು ಬೇಜಾರು ಮಾಡ್ಕೊಂಡಿದ್ದಿಲ್ಲ, ಇಲ್ಲ ಅಂದ್ರೆ ಯಾಕೆ ಎಸ್ ಎಲ್ ವಿಗೆ ಬರ್ತೀವಿ ಅಂತ ಯೋಚನೆ ಮಾಡಿದ್ದಿಲ್ಲ.
ಹಾಂ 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 ಹಾಂ
Every day is a new day for us.
ಹಾಂ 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 ಹಾಂ
So that is the speciality of this.
Speciality. Okay.
Yeah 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 this.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಅಗೇನ್ idli, vade, ಕಾಫಿ, ಖಾರಬಾತು, ದೋಸೆ ಎಲ್ಲ ಕಡೆ ಎಲ್ಲ ಕಡೆನೂ ಫೇಮಸ್ ಜಾಗಗಳಿದೆ.
ಓ ಹ್ಞೂ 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 ಹ್ಞೂ
ಬಟ್ ಇದು one of the famous again.
ಹ್ಞೂ Okay ಹಾಂ ಹಾಂ
People like, ಜನ ಇಷ್ಟಪಟ್ಟು ಬಂದು ತಿಂತಾರೆ, ನಮ್ಮದೇ ಅಂದ್ಕೊಂಡು ಕಮಾಂಡ್ ಮಾಡಿ ತಿಂತಾರೆ.
ಓಕೆ ಓಕೆ ಓಕೆ
ಅದು ಇಂಪಾರ್ಟೆಂಟ್.
ಅದ್ರ ಜೊತೆಗೆ ಇನ್ನೊಂದು ಹೇಳಿ, idli ಮತ್ತೆ ವಡೆ ರೊಟೀನ್ ಆಗಿ ನಿಮಗೆ ಸಿಗ್ತಾನೆ ಇರುತ್ತೆ ಬಿಸಿ ಬಿಸಿ.
ಹಾಂ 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 so ಮಾಡಿಟ್ಬಿಟ್ಟಿರಲ್ಲ, ಫ್ರೆಶ್ ಆಗಿ ಮಾಡ್ಕೊಡ್ತಾ ಇರ್ತಾರೆ.
That is ಮಾಡಿಡುವಂಥದ್ದಲ್ಲ ಇದು, ರೊಟೀನ್ ಆಗಿ ಒಂದು ಐವತ್ತು ವಡೆ ಆಯ್ತಾ, ಮತ್ತೆ ಇನ್ನೊಂದು ಐವತ್ತು ವಡೆ, ಮತ್ತೆ ಇನ್ನೊಂದು ಐವತ್ತು ವಡೆ, ಮತ್ತೆ ಇನ್ನೊಂದು ಐವತ್ತು ವಡೆ.
ಹಾಂ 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 ಹಾಂ
ಸೊ ನಮ್ಮ ರೆಡ್ಡಿ ಅಂತೂ ಮೂವತ್ತೈದು ವರ್ಷದಿಂದ ಕಸ್ಟಮರು.
ಓಕೆ
ಅವ್ರ ಮುಖ ನೋಡಿ ಹೆಂಗೆ ಪಳ ಪಳ ಅಂತ ಹೊಳಿತಾ ಇದೆ.
<laughs>
ಎಷ್ಟನಲ್ಲೇ ತಿಂದು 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 ನಾವು ಮನೆಯಲ್ಲೂ ಇಷ್ಟೊಂದು ತಿಂದಿಲ್ಲ, ಸೊ ಅಷ್ಟು ತಿಂದ್ಬಿಟ್ಟಿದ್ವಿ.
ಓಕೆ Okay okay okay
ಹಾ, open ಅವರು ಬಂದಿದ್ರಂತೆ. family ನಮ್ಗೆ ಅಟ್ಮಾಸ್ಫಿಯರ್
ಓಕೆ ಒಂದು ಹೇಳ್ಬೋದು ಅನ್ಕೋತೀನಿ, ಎಷ್ಟೋ ಜನದ ದಿನದ ಆರಂಭ ಆಗದೆ ಇಲ್ಲಿಂದ ಅಂತ.
Hundred percent.
Okay
ಖಂಡಿತ.
ನಮ್ಗೆಲ್ಲ ಸ್ಟಾರ್ಟ್ ಆಗೋದೇ ಇಲ್ಲಿ
ಈಗ ನಾವೇ ಹೇಳ್ಕೊಂಡ್ಬಿಟ್ವಲ್ಲ, ನಮ್ದು ಫಸ್ಟ್ ಕಾಫಿ ಸ್ಟಾರ್ಟ್ ಆಗೋದೇ ಇಲ್ಲಿ.
ಓಕೆ ಅದೇ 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 ಓಕೆ ಓಕೆ ಆಮೇಲೆ ಬರೀ ಹೊಟ್ಟೆ ತುಂಬಿಸೋದಷ್ಟೇ ಅಲ್ಲ, ಒಂದು ಸ್ನೇಹ ಬಾಂಧವ್ಯವನ್ನು ಹುಟ್ಟಾಕಿದೆ ನೋಡಿ
ಹಾ, ಅದು
ಡೆಫಿನೆಟ್ಲಿ
ಅಲ್ವಾ?
ಇವಾಗ
ಡೆಫಿನೆಟ್ಲಿ.
ಹಾ
ಎಲ್ಲಾ ತರದ ಎಲ್ಲಾ ವೃತ್ತಿ ಜನಗಳು ಬರ್ತಾರೆ.
ಹಾ ಹಾ ಹಾ
ನಾವೆಲ್ಲ ಇವಾಗ ಒಂದ್ ನಾವೊಂದು ಇಪ್ಪತ್ತು ಜನ ಇದೀವಿ, ಎಲ್ಲರೂ ಬೇರೆ ಬೇರೆ ಫೀಲ್ಡ್ ಇಂದ ಬಂದಿರುವಂತವ್ರು.
ಓಕೆ ಹಾ ಹಾ ಹಾ
ಇವಾಗ ಇವರು ಒಂದು ಮುನ್ನೂರು ಮನೆ ಕಟ್ಟುವಂತವ್ರು,
ಇಪ್ಪತ್ತಲ್ಲ, ಐವತ್ತು ನೂರು ಜನ ಇದ್ದಾರೆ ಇಲ್ಲಿ. ಐವತ್ತಲ್ಲ,
ಹಾ ಹಾ
ಇವರು Medical distribution number one.
ಹಂಡ್ರೆಡ್ ಮೆಂಬರ್ ಇದ್ದಾರೆ. Water ಪ್ರತಿಯೊಬ್ಬರಿಗೆ ಹೆಂಗಂದ್ರೆ ಮನೆ ತರನೇ ಹೊರತು, ಕಾಫಿ ಗ್ಲಾಸ್ ಕೊಟ್ಟಿರ್ತಾರಲ್ಲ, ಕಾಫಿ ಗ್ಲಾಸಲ್ಲಿ ಕಾಫಿ ಕುಡಿಯಲ್ಲ, ನೀರ್ ಗ್ಲಾಸ್ ತಗೊಂಡು ಹೋಗ್ತಾರೆ.
okay ಹಾ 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 <laughs>
ಆದ್ರೂ ಬೇಜಾರ ಮಾಡ್ಕೊಂಡು ಹಾಕೊಡ್ತಾ ಇರ್ತಾರೆ.
ಅದು ಆಮೇಲೆ
ಓಕೆ ಓಕೆ
ಅವ್ರು ನೋಡಿದ್ರೆ ಸುಮ್ಮನೆ
ಆ ಹುಡುಗರ ಬಗ್ಗೆ, ಎಂಪ್ಲಾಯೀಸ್ ಬಗ್ಗೆ ನಾವು ಹೇಳ್ಬೇಕಂದ್ರೆ ರಿಯಲಿ ನಮ್ಗೆ ಖುಷಿ ಆಗುತ್ತೆ.
ಹಾ ಹಾ
ನಾವು ಎಲ್ಲಾ ಹುಡುಗರನ್ನು ಹೆಸರು ಕರೆದು ಮಾತಾಡಿಸ್ತೀವಿ. ಯಾವುದೇ ಹೋಟ್ಲಲ್ಲಿ ಹೋದ್ರು ನಮ್ಗೆ ಅವ್ರ ಹೆಸರು ಗೊತ್ತಿಲ್ಲ ಅಥವಾ ಏನೋ ಗೊತ್ತಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹುಡುಗರು ಪ್ರತಿಯೊಬ್ಬ ಹುಡುಗರ ಹೆಸರು ಗೊತ್ತು, ಆ ಕಸ್ ಹುಡುಗರಿಗೂ ನಮ್ಮ ಹೆಸರುಗಳು ಎಲ್ಲರಿಗೂ ಗೊತ್ತು.
ಹಾ ಹಾ okay
ಕಸ್ಟಮರ್ಸ್ಗೆ ನಮ್ಗೆ
ಸಪ್ಲೈಯರ್ ಇಂದ ಕ್ಲೀನರ್ ಇಂದ.
ಅವರು ಇಪ್ಪತ್ತೈದು ವರ್ಷ ಹಳಬ್ರೆ,
ಯಾರಿಗೇನ್ ಬೇಕು ಅಂತ.
<laughs> okay
ಹಾ, ಯಾರೂನು ಹೊಸಬ್ರಿಲ್ಲ.
ಸೊ ನಮ್ಗೆ it is a homely atmosphere.
okay
ಹಾಗಾಗಿ we love S L V all the times, all the time.
okay okay thank thank you so much sir.
Thank you.
Thank you thank you so much sir. Thank you thank you so much
Thank you.
madam. ನಮಸ್ಕಾರ.
Hi sir.
ಏನು ಮೇಡಮ್ ತಮ್ಮ ಹೆಸರು?
Shweta Kota,
ಶ್ವೇ ಶ್ವೇ ಓಕೆ. ಯಾವ ಊರು ಮೇಡಮ್ ತಮ್ಮದು?
Andhra.
Andhra. Okay. Actually ಆಂಧ್ರದಲ್ಲಿ ಬೆಳಗ್ಗೆ ಟಿಫನ್ಗೆ ಏನು ಯೂಸ್ ಮಾಡ್ತಾರೆ ಮೇಡಮ್? ಏನು ತಿಂತಾರೆ?
Idli dosa, Idli dosa, upma, pesarattu, rava dosa.
Idli dosa. Okay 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 ಹಾಂ ಹಾಂ ಹಾಂ
ನಮ್ಮೂರು ಸ್ಪೆಷಲ್ ಇಡ್ಲಿ.
ಓಕೆ ಓಕೆ. ಇದು ಇಲ್ಲಿ ಇಡ್ಲಿಗೂ ನಿಮ್ಮ ಆಂಧ್ರದ ಇಡ್ಲಿಗೂ ಏನಾದರೂ ಡಿಫ್ ಸೇಮ್?
ಸೇಮ್.
ಓಕೆ
ಇಲ್ಲಿ ರವೆ ಇಡ್ಲಿ, ನಮ್ಮೂರು ರವೆ ಇಡ್ಲಿ.
ಓಕೆ. ಸೊ ಇಲ್ಲೂ ರವೆ ಇಡ್ಲಿನೇ, ಊರಲ್ಲೂ ರವೆ ಇಡ್ಲಿನೇ?
ಎಲ್ಲಿ ತಿರುಗಿದ್ರು ಇಡ್ಲಿಗೆ ಇಲ್ಲೇ ಬರ್ತೀನಿ ನಾನು.
ಹಾಂ ಓಕೆ.
ಹಾಂ
ಅಂದ್ರೆ ಅಷ್ಟು ವಿಶೇಷ ಅಂತನಾ?
ಹಾಂ ಇಡ್ಲಿ ಸಾಫ್ಟ್ ಆಗಿರುತ್ತೆ.
ಓಕೆ. ಎಷ್ಟು ವರ್ಷ ಹಳಬ್ರು ನೀವು ಈ ಹೋಟೆಲ್ಗೆ?
ಟೆನ್ ಇಯರ್ಸ್, ten years customer ನಾನು.
ಹತ್ತು ವರ್ಷ, Ten year customer. Okay. ಇಡೀ ಫ್ಯಾಮಿಲಿಯವರೆಲ್ಲ ಬರ್ತೀರಿ,
ಇಡೀ ಫ್ಯಾಮ್ಲಿಯವ್ರು ಬರ್ತೀವಿ,
ಫ್ರೆಂಡ್ಸ್ ಗಿಂಡ್ಸ್ ಎಲ್ಲರೂ ಬಂದ್ಬಿಡ್ತಾರ?
ಅವ್ರನ್ನೆಲ್ಲ ಕರ್ಕೊಂಡು ಬರ್ತೀನಿ ನಾನು ಇಡ್ಲಿಗೆ, specific ಆಗಿ ಕಾಫಿಗೆ.
Okay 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 ಹಾಂ ಹಾಂ
same branch four ಇದೆ S L V. Four branches, four coffees is separate.
ಹಾಂ
ಈ S L V coffee is very different, very tasty.
very different. Okay. ಹಾಂ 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 ಹಾಂ
Specific Raju mix ಮಾಡಿ ಕಾಫಿ ತುಂಬಾ ಚೆನ್ನಾಗಿರುತ್ತೆ.
ಓಕೆ ಓಕೆ ಓಕೆ
ಆಮೇಲೆ ಮಾಮೂಲಿ ಸ್ವಲ್ಪ ಮಾಮೂಲಿ ಕಾಫಿ ಸ್ವಲ್ಪ ಡಿಫ್ರೆಂಟ್.
ಓಕೆ ಓಕೆ, ಸರಿ ಸರಿ ಸರಿ. ಪ್ರೈಸ್ ಏನು ಅನ್ಸುತ್ತೆ ಮೇಡಮ್ ನಿಮಗೆ?
ಎಲ್ಲದೂ ಕಂಪೇರ್ ಮಾಡಿದ್ರೆ ಲೆಸ್.
ಲೆಸ್. ಓಕೆ.
ಆಚೆದೆಲ್ಲ ಕಂಪೇರ್ ಮಾಡಿದ್ರೆ ಲೆಸ್.
ಹಾಂ, ಈಗ ನನಗೆ ಆ್ಯಕ್ಚುಲಿ ಒಂದು ಹೋಟೆಲ್ನ ಫೀಲ್ ಬರ್ತಾ ಇಲ್ಲ, ಒಂದು ಫ್ಯಾಮಿಲಿ ಅಟ್ಮಾಸ್ಫಿಯರ್ ಇದೆ ಇಲ್ಲಿ. ಯಾಕೆಂದ್ರೆ ನೀವು ಹತ್ತು ವರ್ಷ ಹಳಬರು, ಎಲ್ಲರ ಹೆಸರು ನಿಮಗೂ ಗೊತ್ತು, ಅವ್ರುಗಳಿಗೂ ಕೂಡ ನಿಮ್ಮ ಹೆಸರು ಗೊತ್ತು. ಈಗ ಬೇರೆ ಹೋಟೆಲ್ಗಳಾದರೆ ಬರ್ತೀವಿ, ತಿಂತೀವಿ, ಹೋಗ್ತಾ ಇದ್ವಿ, there is no bondage ಅಲ್ವಾ? ಅಂತ ಹೋಮ್ಲಿ ಅಟ್ಮಾಸ್ಫಿಯರ್ ಇದೆಯಾ ಅಂತ ಇಲ್ಲಿ.
ಸ್ಮೈಲ್ ಒಂದು ಸಾಕು ನಮ್ಗೆ, ಅಷ್ಟು ಬಾಂಡಿಂಗ್ ಇರುತ್ತೆ.
ಓಕೆ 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 ರೈಟ್.
ನಾವು ಬಂದ ತಕ್ಷಣ ಅವ್ರು ಕೂಡ ಸ್ಮೈಲ್, ಅವ್ರು ಕೂಡ ಇಂಟ್ರೆಸ್ಟ್ ಆಗಿ ಕೂಡ ತಿಂಡಿ, ಕಾಫಿ ಸಖತ್ತಾಗಿರುತ್ತೆ ನಮ್ಗೆ ಅದಿಷ್ಟ.
ಹಾಂ ಹಾಂ ಹೌದು, ಹಾಂ ಹೌದು. ಸೊ ಅದರಿಂದನೇ ಅರ್ಧ ಹೊಟ್ಟೆ ತುಂಬ ಬಿಡುತ್ತೆ.
ಹೌದು, ಒಂದು ಇಡ್ಲಿನೇ ನಮ್ಗೆ ಅಷ್ಟು ಪ್ರೀತಿಯಾಗಿರುತ್ತೆ.
ಓಕೆ, ರೈಟ್ ರೈಟ್ ರೈಟ್. ತಾವೇನು ಮಾಡ್ತಾ ಇದ್ದೀರಾ ಆ್ಯಕ್ಚುಲಿ? ಏನು?
ನಾನು ನಾನು ಅಕೌಂಟೆಂಟು.
ಹಾಂ,
ಇಲ್ಲಿ ಕಾಫಿ ಕುಡಿದ್ರೆ ನನ್ಗೆ ರಿಲ್ಯಾಕ್ಸೇಷನ್.
ಓಕೆ ಓಕೆ
ಅಲ್ಲಿ ಕೆಲಸ ಸ್ಟಾಪ್ ಮಾಡಿ ಬಂದು ಕಾಫಿ ಕುಡ್ಕೊಂಡು ಹೋಗ್ತೀನಿ ಈವ್ನಿಂಗ್ ನಮ್ಮ ಮನೆ ಕೆಳಗಡೆನೆ.
ಓಕೆ. ಎಲ್ಲಿ ನಿಮ್ಮ ಆಫೀಸ್ ಇರೋದು? Okay okay, right right. Thank you madam. ನಮಸ್ಕಾರ.
ನಮಸ್ತೆ.
ಏನು ಸರ್, ಇಡೀ ಬನಶಂಕರಿ ಬಸವನಗುಡಿಗೆನೆ ಒಂದು ದೊಡ್ಡ ಹೆಮ್ಮೆ ನಿಮ್ಮ ಹೋಟೆಲ್.
ಹೌದು ಸರ್, ಸಣ್ಣದ್ರಿಂದ ಈ ಮಟ್ಟಕ್ಕೆ ಬಂದು ನಿಲ್ಲಿಸಿ ಇಟ್ಟಿದ್ದೀವಿ ಸರ್, ನಲ್ವ ಮೂವತ್ತೊಂಬತ್ತು ವರ್ಷದಿಂದ.
ಮೂವತ್ತೊಂಬತ್ತು ವರ್ಷ.
ಹೌದು.
ಓಕೆ, ಏನಣ್ಣ ನಿಮ್ಮ ಹೆಸರು ಆ್ಯಕ್ಚುಲಿ?
ಕೃಷ್ಣ ಭಟ್.
ಕೃಷ್ಣ ಭಟ್. ಯಾವ ಊರಣ್ಣ ತಮ್ಮದು?
ನಮ್ಮದು ಕುಂದಾಪುರ ತಾಲೂಕು ಶಂಕರನಾರಾಯಣ, ಕೊಂಡಹಳ್ಳಿ ಅಂತ.
ಹಾಂ ಹಾಂ, ಓಕೆ. ಸೊ ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯಿತು ತಾವು?
ನಾವು ಬೆಂಗಳೂರಿಗೆ ಬಂದು ಐವತ್ತ್ಮೂರು ವರ್ಷ ಆಯಿತು.
ಐವತ್ತ್ಮೂರು ವರ್ಷ. ಮುಂಚೆಯಿಂದನೂ ಹೋಟೆಲ್ ಬಿಸ್ನೆಸ್ ಅನ್ನ ತಮ್ಮದು?
ಬೇರೆ ಕಡೆ ನಾವು ಹದಿನೈದು ಹದಿಮೂರು ವರ್ಷ ಬೇರೆ ಕಡೆ ಇದ್ದೆ.
ಹಾಂ ಹಾಂ,
ಕಡೆಗೆ ಅವರು ನಮ್ಗೆ ಇಲ್ಲಿ ಮಾಡಿ ಕೊಟ್ಟರು.
ಓಕೆ
ಅದನ್ನು ನಾವು ನಡೆಸ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀವಿ ಇವಾಗ.
ಓಕೆ. ಸೊ ಈ ಅಂದರೆ ಈ ಹೋ ಎಸ್ ಎಲ್ ವಿ ಇದು ಬ್ರ್ಯಾಂಡ್ ನಿಮ್ಮದೇನಾ?
ಬ್ರ್ಯಾಂಡ್ ಅಂದರೆ ಆ ಥರ ನಮ್ಮದೇ ಅಂತ ಏನಿದಿಲ್ಲ, ಒಬ್ರೊಬ್ಬರೇ ಒಬ್ರೊಬ್ಬರೇ ಮಾಡ್ಕೋತಾ ಇವಾಗ ಎಲ್ಲರೂ ಬ್ರ್ಯಾಂಡ್ ಹಾಕೋತಾರೆ ಅಷ್ಟೇ.
ಹಾಂ, ಓಕೆ ಓಕೆ ಓಕೆ,
ಜನ ನೋಡ್ತಾರೆ, ಒಂದು ಸರಿ ಹೋಗಿ ನೋಡ್ತಾರೆ, ಇದು ಎಸ್ ಎಲ್ ವಿ ಒರಿಜಿನಲ್ಲ ಡೂಪ್ಲಿಕೇಟ್ ಅಂತ.
ನಿಜ.
ಎರಡನೇ ಸರಿ ಹೋಗಲ್ಲ ಅಷ್ಟೇ.
ಓಕೆ ಓಕೆ ಓಕೆ. ಸೊ ಇದು ಎಸ್ ಎಲ್ ವಿ ಅಂದರೆ ಇದು ಒರಿಜಿನಲ್ ಸರ್ ಇದು?
ಹೌದು,
ಓಕೆ. ಏನು ಸರ್ ನಿಮ್ಮ ಹೋಟೆಲ್ ವಿಶೇಷ ಇಷ್ಟೊಂದು ಯಶಸ್ವಿಗೆ ಏನು?
ಮಾಮೂಲಿ idli ಚಟ್ನಿ
ಮಾಮೂಲಿ idli ಚಟ್ನಿ.
ಅಷ್ಟೇ.
ಓಕೆ, ಏನೇನು ಮಾಡ್ತೀರಾ ನಿಮ್ಮ ಹೋಟೆಲಲ್ಲಿ?
ನಮ್ಮಲ್ಲಿ idli, vade, ದೋಸೆ, ಖಾರಾಬಾತ್, ಕೇಸರಿಬಾತ್, ಪಲಾವ್, ಬಿಸಿಬೇಳೆ ಬಾತ್ ಎಲ್ಲ ವಾರಕ್ಕೊಂದೆರಡು ಒಂದೊಂದು ಸರಿ ವಾರದಲ್ಲಿ ಮಾತ್ರ.
ಹ್ಞೂ, ಓಕೆ ಓಕೆ.
idli, vade, ಖಾರಾಬಾತ್, ಕೇಸರಿಬಾತ್ ಮಾಮೂಲಿ ದೋಸೆ ಎಲ್ಲ
ಓ, ರೈಸ್ ಐಟಮ್ ಮಾತ್ರ ಚೇಂಜ್ ಆಗ್ತಾ ಇರುತ್ತೆ.
ಚೇಂಜ್ ಆಗ್ತಾ ಇರುತ್ತೆ.
ಓಕೆ,
ಸಾಯಂಕಾಲ ಅಂದರೆ ಅವಲಕ್ಕಿ ಬಾತ್ ಸಿಗ್ತತೆ.
ಹಾಂ ಹಾಂ,
ಹನ್ನೆರಡು ಗಂಟೆ ಮೇಲೆ ರವೆ ಇಡ್ಲಿ ಸಿಗ್ತತೆ.
ಹ್ಞೂ ಹ್ಞೂ ಹ್ಞೂ. ಸೊ ಬೆಳಗ್ಗೆ ಎಷ್ಟು ಗಂಟೆಯಿಂದ ಇರುತ್ತೆ ಸರ್ ನಿಮ್ಮ ಹೋಟೆಲ್?
ಬೆಳಿಗ್ಗೆ ಆರರಿಂದ ಸಾಯಂಕಾಲ ಎಂಟೂವರೆ.
ಆರಿಂದ ಎಂಟೂವರೆ. ಸೊ ವಾರ ಪೂರ್ತಿ ಇರುತ್ತಾ? ರಜೆ ಏನಾದರೂ?
ಭಾನುವಾರ ಹಾಫ್ ಡೇ ಹನ್ನೆರಡು ಗಂಟೆ ಹನ್ನೆರಡು.
ಭಾನುವಾರ ಮಾತ್ರ. ಓಕೆ.
ಇಲ್ಲಿ ಫಸ್ಟು ಸ್ಟಾರ್ಟ್ ಮಾಡಿದಾಗ ನೀವು ಎಷ್ಟು ಜನ ಇದ್ರಿ ಸರ್?
ಫಸ್ಟ್ ಸ್ಟಾರ್ಟ್ ಮಾಡಿದವಾಗ ನಾವು ಇಬ್ಬರಿತ್ತು, ನಾನು ನನ್ನ ತಮ್ಮ. ಅವ್ರು ಜೆ ಪಿ ನಗರದಲ್ಲಿದ್ದಾರೆ, ಅಲ್ಲಿ ಹೋಟ್ಲ್ ಮಾಡಿದ್ದಾರೆ S L V
ಓಕೆ. ಅಲ್ಲೂ ಹೋಟೆಲ್ ಇದೆಯಾ? ಅಲ್ಲೂ ಎಸ್ ಎಲ್ ವಿನೇ? okay.
S R N ಅಂತ ಅಲ್ಲಿ ಹೋಟ್ಲ್ ಮಾಡಿದ್ದಾರೆ.
ಹಾಂ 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 ಹಾಂ.
ನಾನು ಅವರಿಬ್ಬರೇ ಅಲ್ಲಿ, ಅವರು ಇಲ್ಲಿ ಮುಂದ್ಗಡೆ, ನಾನು ಅವರು ಇಲ್ಲಿ.
ಓಕೆ. ಹಾಂ ಹಾಂ ಹಾಂ.
ಅವ ಜನನೂ ಇದಿರಲಿಲ್ಲ.
ಓಕೆ. ಏನು ಸರ್ ವಿಶೇಷ ಆ್ಯಕ್ಚುಲಿ ನಿಮ್ಮ ಅಂದರೆ ಈಗ ಇಡ್ಲಿ ವಡೆ ಮಾಮೂಲಿ ಎಲ್ಲ ಹೋಟೆಲಲ್ಲೂ ಸಿಗೋಂಥ ಐಟಮ್ಗಳೇ, ನಿಮ್ಮಲ್ಲಿ ಪರ್ಟಿಕ್ಯುಲರ್ಲಿ ಅಷ್ಟು ಸಕ್ಸಸ್ ಆಗೋದಕ್ಕೆ ಏನು ಕಾರಣ?
ಅಂದರೆ ಬೇರೆ ನಮ್ಮಲ್ಲಿ ಸಾಂಬಾರು ಅದು ಇದು ಯಾವ ಐಟಮ್ ಇಲ್ಲ, ಒಂದೇ ಐಟಮ್ idli ಚಟ್ನಿ ವಡೆ ಅಂದ್ರೆ ಕೂಡ ಅದೇ ಒಂಥರ ಇದೆ.
ಹಾಂ ಹಾಂ
ಇಲ್ಲ ಅಂದರೆ idli ಚಟ್ನಿ ವಡೆ ಸಾಂಬಾರು ಅದಕ್ಕೆ ಹಾಕೊಂಡ್ರೆ ಅವ್ರಿಗೆ ರುಚಿ ಗೊತ್ತಾಗಲ್ಲ, ಕಸ್ಟಮರಿಗೆ ಒಂಥರ ಕಂದು ಇದಾಗ್ಬಿಡುತ್ತೆ.
ಹಾಂ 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 ಹಾಂ. ಓಕೆ. ಹಾಂ.
ಹಾಗಾಗಿ ನಮ್ಮದು ಇದು
ಓಕೆ. ನಿಮ್ಮದು ಕೇಸರಿಬಾತು ಕೂಡ ಭಾಳ ಫೇಮಸ್ಸು.
ಹೌದು
ಹಾಂ ಹಾಂ. ಓಕೆ.
ಇರೋದೇ ನಮ್ಮ ಮೂರು ಐಟಮ್ ಮುಂಚೆ ಎಲ್ಲ, ಇವಾಗೆಲ್ಲ ಒಂದೊಂದು ಐಟಮ್ ಎಕ್ಸ್ಟ್ರಾ ಅಷ್ಟೇ ಅಷ್ಟೇ, ಇನ್ನೇನು ಆ್ಯಡ್ ಆಗೋದು ಅಂತ ಇಲ್ಲ, ಇಷ್ಟೇ.
ಹೌದು, ಆ್ಯಡ್ ಆಗ್ತಾ ಇದೆ. ಓಕೆ ಓಕೆ. ಇಷ್ಟೇ. ಓಕೆ. ಸೊ ಆವಾಗ ಜನ ಎಷ್ಟು ಜನ ಬರ್ತಿದ್ರು ಸರ್ ಅಂದಾಜು? ಆವಾಗ ಮೋಸ್ಟ್ಲಿ ಇದೆಲ್ಲ ಏನು ಇರಲೇ ಇಲ್ಲ ಅನ್ಕೋತೀನಿ, ಪಾರ್ಕ್ ಗೀರ್ಕ್ ಏನಿರಲಿಲ್ಲ.
ಏನೂ ಇರಲಿಲ್ಲ, ಪಾರ್ಕ್ ಇಲ್ಲ, ನಾವು ಬಂದವಾಗ ಕಾಂಪ್ಲೆಕ್ಸು ಇಲ್ಲ, ಏನಿಲ್ಲ.
ಹಾಂ ಹಾಂ ಹಾಂ
ರೋಡ್ ಒಂದು ಇಷ್ಟಪ್ಪಾಗಿತ್ತು, ಒಂದು ಸಣ್ಣ ಲೈಟ್ ಇತ್ತಲ್ಲ ಅಷ್ಟೇ.
ಹಾಂ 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 ಹಾಂ. ಓಕೆ.
ಜನವೇ ಇಲ್ಲ, ಏಳುವರೆ ಮೇಲೆ ಜನನೇ ಇರ್ತಾ ಇಲ್ಲ ಸಾಯಂಕಾಲ.
ಹಾಂ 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 ಹಾಂ. ಏನನ್ಸುತ್ತೆ ಆ ಬದಲಾವಣೆಗೂ ಈ ಬದಲಾವಣೆ ನೋಡಿದ್ರೆ?
ಇವಾಗ ಬದಲಾವಣೆಗೂ ಭಾರಿ ವ್ಯತ್ಯಾಸ ಆಗೋಗಿದೆ.
ಹಾಂ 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 ಹಾಂ. ಓಕೆ. ಈಗ ಅಲ್ಲಿ ಈಗ ಕ್ಯಾಶ್ ಟೇಬಲ್ ಇದೆ, ಅವ್ರು ಏನಾಗ್ಬೇಕು ಸರ್ ತಮಗೆ?
ಅದು ತಮ್ಮ ಅವರ ಅವ್ರು ಆಮೇಲೆ ಬಂದಿರೋದು, ನಾವು ಬಂದಾದ್ರ ಮೇಲೆ ಅವ್ರು ಬಂದರು ಸರ್.
ನಿಮ್ಮ ತಮ್ಮ ಅವರು. ಓಕೆ ಓಕೆ. ತಾವು ಎಷ್ಟು ಜನ ಸರ್ ಮಕ್ಕಳು ಆ್ಯಕ್ಚುಲಿ ನಿಮ್ಮ ತಂದೆ ತಾಯಿಯವ್ರಿಗೆ?
ನಾವು ಆರು ಜನ ಹುಡುಗರು, ಒಬ್ಳು ಹುಡುಗಿ, ಒಬ್ರು ಊರಲ್ಲಿದ್ದಾರೆ, ಐದು ಜನ ಇದೇ ಇದರಲ್ಲಿದ್ದೀವಿ ಹೋಟೆಲ್ ಉದ್ಯಮ.
ಓಕೆ ಓಕೆ. ಹೋಟೆಲಲ್ಲೇ. ಸೊ ಇಡೀ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಎಸ್ ಎಲ್ ವಿ ಇದೆಯೋ ಎಲ್ಲ ನಿಮ್ಮ ಫ್ಯಾಮಿಲಿದೇನೆ?
ಅಲ್ಲ, ಕೆಲವರೆಲ್ಲ ನಮ್ಮ ರಿಲೇಷನ್ ಎಲ್ಲವರು, ಕೆಲವರು ಹೆಚ್ಚಿನ ಅಂಶ ಎಲ್ಲ ಒರಿಜಿನಲ್ ಎಸ್ ಎಲ್ ವಿ ಅಂದರೆ ನಮ್ಮ relation.
ರಿಲೇಷನ್ ಇದ್ದಾರೆ. ಓಕೆ okay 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 okay.
ಹಾಂ, ನಾವು ಆವಾಗಿನ ಕಾಲದಾಗ ಒಂದು ನಾಲ್ಕೈದನೇ ಕ್ಲಾಸ್ ಓದಿದ್ರು ಅಷ್ಟೇ.
ತಾವು ಏನು ಓದಿದ್ದೀರಿ ಸರ್ ಆವಾಗಿನ ಕಾಲಕ್ಕೆ? Okay okay okay. ಇವಾಗ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ ನಿಮ್ಮಲ್ಲಿ? ಎಷ್ಟು ಜನ ಕೆಲಸ ಕೊಟ್ಟಿದ್ದೀರಾ ತಾವು?
ಇವಾಗ ಒಂದು ಹದಿನೈದು ಇಪ್ಪತ್ತು ಜನ ಇದ್ದಾರೆ ಇವಾಗ.
ಹಾಂ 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 ಹಾಂ. ಓಕೆ.
ನಮ್ಮ ಇದಂದ್ರೆ ಏನಿಲ್ಲ, ಒಬ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಲೆಕ್ಕ ಸಿಕ್ಕುದಿಲ್ಲ.
ಹಾಂ ಹಾಂ ಹಾಂ.
ಹಾಗೆ ನಮ್ಮದೇ ಇದು
ಓಕೆ. ಬಟ್ ಎಲ್ಲ ಇಡ್ಲಿ ವಡೆ ಎಲ್ಲ ಐಟಮ್ಸು ಇಲ್ಲೇ ರೆಡಿ ಆಗೋದು, ಹಿಟ್ಟು ಗಿಟ್ಟಿಂದ ಹಿಡ್ದು ಬೇರೆ ಕಡೆ ಮಾಡಿ ಇಲ್ಲಿ ತಂದು ಕೊಡ್ತೀವಿ ಆ ಥರ ಇಲ್ವೇ ಇಲ್ಲ.
ಎಲ್ಲ ಇಲ್ಲೇ, ಆ ಥರ ಇದೆಲ್ಲ ಇರ್ತಾ ಇಲ್ಲೇ ಇಲ್ಲ, ಸಿಗಿನೇ ಇಲ್ಲ, ಇಲ್ಲೇ ಬೇಯಿಸಿ ಇಲ್ಲೇ ಕೊಡೋದು, ಎದುರಿಂದ ಎದುರೇ ಕೊಡಬೇಕು.
ಓಕೆ. ಹಾಂ. Okay okay. ಹ್ಞೂ ಹ್ಞೂ ಹ್ಞೂ. ಈಗ ಅಲ್ಲಿ ಹೊರಗಡೆ ಒಂದಷ್ಟು ಜನ ಮಾತಾಡ್ತಾ ಇದೆ, ಇಪ್ಪತ್ತೈದು ಮೂವತ್ತು ವರ್ಷದ ಹಳೆ ಕಸ್ಟಮರ್ಗಳಿದ್ದಾರೆ.
ಇದ್ದಾರೆ, ಇನ್ನೂ ಇದ್ದಾರೆ.
ಅದು ಏನನ್ಸುತ್ತೆ ಸರ್ ನಿಮ್ಗೆ ಅದು ನೋಡ್ತಾ ಇದ್ರೆ?
ಅವರ ಇಪ್ಪತ್ತೈದು ವರ್ಷ ಬಿಟ್ಟು ಇನ್ನೊಂದು ಸರಿ ಇಪ್ಪತ್ತೈದು ವರ್ಷ ಆದ್ಮೇಲಾರು ಇಲ್ಲಿಗೆ ಬಂದು idli ತಿಂತಾರೆ ಅವರು.
<laughs> ಅದೇ ಅದೇ.
ಇಲ್ಲೇ ಎಲ್ಲ ಸ್ಕೂಲಲ್ಲಿ ಓದಿದವರು, ಕಾ ಇದು ಕಾಲೇಜ್ ಮುಗಿದವರು ಎಲ್ಲ ಎಲ್ಲ ಹೊರಗಡೆ ಇದ್ದಾರೆ.
ಆಮೇಲೆ ಹಾಂ.
ಇವತ್ತಿಗೂ ಬರ್ತಾರೆ ಅವರೆಲ್ಲ.
ಓಕೆ. ಆ್ಯಕ್ಚುಲಿ ನೋಡಿ, ಯಾವುದೇ ಒಂದು ಹೋಟೆಲು ಬರೀ ಬರ್ತಾರೆ, ತಿಂಡಿ ತಿಂತಾರೆ, ಹೊರಟೋಗ್ತಾರೆ.
ಬರ್ತಾರೆ
ಅಲ್ಲಿ ಅವ್ರಿಗೆ ಯಾವುದೇ ರೀತಿ ಸಂಬಂಧಗಳಿರಲ್ಲ.
ಇಲ್ಲ
ಬಟ್ ನಿಮ್ಮ ಹೋಟೆಲಲ್ಲಿ ಹಂಗಲ್ಲ, ಫ್ರೆಂಡ್ಶಿಪ್ ಉಳಿಸ್ಕೊಂಡಿದೆ, ರಿಲೇಷನ್ಸ್ ಇದೆ, ಹಲವಾರು ಸಂಬಂಧಗಳನ್ನ ಹುಟ್ಟಾಕಿದೆ ನಿಮ್ಮ ಹೋಟೆಲ್.
ಒಂಥರ ಎಲ್ಲ ಒಂಥರ
ಸೊ ಒಂದು ಕನೆಕ್ಟಿಂಗ್ ಪಾಯಿಂಟ್ ಅಂತ ಹೇಳ್ಬೋದು ಇದನ್ನ ಅಲ್ವಾ? ಓಕೆ. ಲಕ್ಷ್ಮೀ ವೆಂಕಟೇಶ್ವರ ಏನ್ ನಿಮ್ಮ ಮನೆ ದೇವರ ಏನ್ ಸರ್ ಅದು ಆ್ಯಕ್ಚುಲಿ?
ಅಲ್ಲಲ್ಲ, ಏನಲ್ಲ, ಯಾವಾಗ ಒಬ್ರು ಇಟ್ಟರು ಮುಂಚೆ ಲಕ್ಷ್ಮೀ ವೆಂಕಟೇಶ್ವರ ಕಾಫಿ ಬಾರ್ ಅಂತ, ಅದನ್ನೇ ಎಲ್ಲ ಕಂಟಿನ್ಯೂ ಮಾಡೋದು ನಮ್ಮವರೆಲ್ಲ.
ಏನಲ್ಲ. ಹಾ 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 ಓಕೆ ಓಕೆ ನೀವು ಮತ್ತೆ ಏನು ಚೇಂಜ್ ಮಾಡಕ್ಕೆ ಹೋಗಲಿಲ್ಲ.
ಹೋಗ್ಲಿಲ್ಲ ಅವರು.
Okay okay right sir. ಈಗ ತಮಗೆ ಮಕ್ಕಳು ಸರ್?
ಒಬ್ಬ ಮಗ, ಅವನೀಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ.
ಒಬ್ಬ ಮಗ, ಅವ್ರೇನು ಮಾಡ್ತಾರೆ? ಹಾಂ ಹಾಂ
ನೆಕ್ಸ್ಟ್ ಅಲ್ಲಿ ಕೆಲಸ ಇಲ್ಲ ಅಂದರೂ ನಮ್ಮಲ್ಲಿ ಕೆಲಸ ಇದೆ, ಬರ್ತಾರೆ.
ಓಕೆ ಓಕೆ
ನಮಗೆಲ್ಲ ಇನ್ನು ಎಷ್ಟು ದಿವಸ ಮಾಡೋಕ್ಕಾಗಲ್ಲ, ಆ ಸ್ಪಿರಿಟ್ ಇಲ್ಲ ಇನ್ನು.
ಹಾಂ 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 ಏಕೆ ಅಂದರೆ ಕಷ್ಟಪಟ್ಟು ಒಂದು ಬ್ರ್ಯಾಂಡನ್ನು ಹುಟ್ಟಾಕಿದ್ದೀರಿ, ಸೊ ಅದನ್ನ ಉಳಿಸ್ಕೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ಇವತ್ತು ಅವ್ರಿಗಿದೆ.
ಮಾಡಿದ್ದೀವಿ. ಇದ್ದಾರೆ ಇದ್ದಾರೆ ಇಬ್ಬರು ಹುಡುಗರು ಇದ್ದಾರೆ, ಈಗ ಇಬ್ಬರು ಮೂರು ಜನ ಇದ್ದಾರೆ,
Okay okay right sir.
ಮಾಡ್ಕೊಂಡು ಹೋಗ್ತಾರೆ ಅವರು.
Okay okay right sir.
ಆವಾಗ
ಬೇರೆ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಕಸ್ಟಮರಿಗೆ ಏನು, ನಾವೇನೋ ಒಂಥರ ಕಸ್ಟಮರ್ ಇದಂದ್ರೆ ನಮಗೆ ಅವರು ಕಸ್ಟಮರ್ ನಗನಾಗ್ತಾ ಬಂದ್ರೆ ನಾವು ನಗನಾಗ್ತಾ ಇದು ಮಾಡಿ ಇದು ಮಾಡಿ ಒಂಥರ ಖುಷಿಯಿಂದ.
ಓಕೆ ರೈಟ್ ಓಕೆ. ಆವಾಗ ನೀವು ಫಸ್ಟ್ ಹೋಟೆಲ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಸರ್ ಹೋಟೆಲ್?
ಬಂಡವಾಳ ಅಂದರೆ ಆವಾಗ ಒಂದು ಐವತ್ತೈದು ಅರವತ್ತು ಸಾವಿರ ರೂಪಾಯಿ ಒಳಗೆ.
ಓಕೆ.
ಆವಾಗ ಅದು ಕಷ್ಟ.
ಹಾಂ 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 ಬಿಲ್ಡಿಂಗ್ ಓನರ್ ಚೇಂಜ್ ಆಗಿದ್ದಾರೆ, ಬಟ್ ಹೋಟೆಲ್ ಚೇಂಜ್ ಆಗಿಲ್ಲ. ಓಕೆ ಓಕೆ ಬಟ್ ಭಾಳ ಖುಷಿ ಆಯ್ತು ಸರ್, ಇಡೀ ಒಂದು ಫ್ಯಾಮಿಲಿನ ಮತ್ತು ಇಡೀ ಫ್ರೆಂಡ್ಶಿಪ್ಪನ್ನ ಹುಟ್ಟಾಕುತ್ತೆ ನಿಮ್ಮ hotel. Okay, thank you so much.
Okay.
ಅಣ್ಣ ನಮಸ್ಕಾರ.
ಹಾಂ ಹೇಳಿ ಸರ್. ನಮಸ್ಕಾರ.
ಏನಣ್ಣ ನಿಮ್ಮ ಹೆಸರು?
ಶಂಕರಪ್ಪ.
ಶಂಕರಪ್ಪ ಅವ್ರು. ಯಾವ ಊರು ನಿಮ್ಮದು?
ನಮ್ಮದು ಯಳಂದೂರು, ಚಾಮರಾಜನಗರ.
ಯಳಂದೂರು. ಯಳಂದೂರೇನ್ರಿ? ನಮ್ಮೂರು ಕಣ್ರಿ.
ನಿಮ್ದು ಯಳಂದೂರಿಯಾ?
ಹಾಂ, ಎಷ್ಟು ವರ್ಷ ಆಯ್ತು ಬೆಂಗ್ಳೂರಿಗೆ ಬಂದು?
ನಾನು ಫಸ್ಟ್ ಬಂದು ಏಯ್ಟಿ ಫೋರಲ್ಲೇ ಬಂದೆ.
ಹಾಂ,
ಪುನಃ ಹೋಗಿದ್ದು ಇವಾಗ ಒಂದು ಹದಿನೈದು ವರ್ಷ ಆಯಿತು.
ಈ ಹೋಟೆಲ್ಗೆ ಬಂದು ಹನ್ನೆರಡು ವರ್ಷ ಆಯಿತು.
ಹನ್ನೆರಡು ಟ್ವೆಲ್ ಇಯರ್ಸ್.
ಇದಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ?
ಪೇಂಟ್ ಕೆಲಸ ಮಾಡ್ತಿದ್ದೆ.
ಪೇಂಟ್ ಕೆಲಸ. ಪೇಂಟ್ ಕೆಲಸ ಮಾಡ್ತಾ ಇದ್ರಿ.
ಹಾಂ,
ಆ ಕೆಲ್ಸಕ್ಕೂ ಈ ಕೆಲ್ಸಕ್ಕೂ ಏನು ಡಿಫ್ರೆನ್ಸು?
ಅದು ಏಜ್ ಆಯ್ತಲ್ಲ, ಮೇಲೆ ಹೋದರೆ ತಲೆ ಸುತ್ತುತ್ತೆ, ಅದು ಪೇಂಟ್ ಹೊಡಿಯೋಕ್ಕಾಗಲ್ಲ.
ಹಾಂ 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 ಓಕೆ.
ಅದಕ್ಕೋಸ್ಕರ ಸೆಕ್ಯೂರಿಟಿ ಸ್ವಲ್ಪ ಆರಾಮಿರುತ್ತೆ.
ಇವಾಗ ಈ ಕೆಲಸ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಓಕೆ. ಹೆಂಗನ್ಸುತ್ತೆ ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ, ಈ ಹೋಟೆಲ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ಏನು ಕೆಲಸ ಮಾಡ್ದಂಗೆ ಆಗಲ್ಲ.
ಓಕೆ.
ಹಾಂ, ಫುಲ್ ಜನ ಇಲ್ಲ, ಎಲ್ಲ ಕೆಲಸ ಮಾಡಬೇಕು, ಆಲ್ರೌಂಡು.
ನಿಮ್ಮ ಕೆಲಸ ಏನು ಬರೀ ಚಟ್ನಿ ಹಾಕೋದಷ್ಟೇನಾ? ಓಕೆ, ಆಲ್ರೌಂಡು.
ಹಾಂ, ಎಲ್ಲ ಮಾಡಬೇಕು. ಹಾಂ,
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ನಿಮ್ಮದು ಕೆಲಸ?
ನಮ್ಮದು ಟ್ವೆಲ್ ಅವರು, ಆರಿಂದ ಆರು.
ಟ್ವೆಲ್ ಅವರು. ಹಾಂ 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 ಓಕೆ ಅಣ್ಣ. ಸೊ ಬೆಳಿಗ್ಗೆ ಮಧ್ಯಾಹ್ನ ಎರಡು ಟೈಮು ಇರುತ್ತಾ ಏನು ಹೋಟೆಲು? ಇಪ್ಪ ಹಾಂ ಓಕೆ.
ಬೆಳಗ್ಗೆ ಆರು ಬೆಳಗ್ಗೆ ಆರು ಗಂಟೆಗೆ ಓಪನ್ನು, ಸಾಯಂಕಾಲ ಎಂಟುವರೆಗೆ ಕ್ಲೋಸು, ಭಾನುವಾರ ಹನ್ನೆರಡುವರೆಗೆ ಕ್ಲೋಸು, ರಜಾ.
ಹಾಂ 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 ಓಕೆ. ಸೊ ಖುಷಿಯಾಗಿದೆ ನಿಮ್ಮ ಕೆಲಸ ಇಲ್ಲಿ?
ಹಾಂ, ತುಂಬ ಹ್ಯಾಪಿಯಾಗಿದೆ.
ಕಸ್ಟಮರ್ಸ್ ಏನಂತಾರೆ ನಿಮಗೆ?
ಹಾಂ, ಎಲ್ಲ ಗುಡ್ ಅಂತಾರೆ.
ಓಕೆ.
ಹೋಟ್ಲಿಗೆ ಕೆಲಸ ಮಾಡೋಲ್ಲ ಗುಡ್ಡೆ, ಆ ಥರ ಕಸ್ಟಮರು ಹೊಂದಾಣಿಕೆ ಇದೆ.
ಹೌದಾ? ಹಾಂ ಓಕೆ ಓಕೆ.
ಎಲ್ಲ ರೆಗ್ಯುಲರ್ ಕಸ್ಟಮರು.
ಹಾಂ ಹಾಂ
ತಿಂಡಿ ಚೆನ್ನಾಗಿದೆ, ಕಾಫಿ ಅಂತೂ ಫೇಮಸ್ಸು, ಎಸ್ ಎಲ್ ಕಾಫಿ ಅಂದರೆ.
ಓಕೆ. ಹಾಂ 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 ಓಕೆ ಓಕೆ ಅಣ್ಣ, thank you very much ಅಣ್ಣ.
ಹಾಂ, ಓಕೆ, thank you.
Brother ನಮಸ್ಕಾರ, ಏನು ತಮ್ಮ ಹೆಸರು?
ನಮಸ್ಕಾರ ಸರ್. ರಾಜೇಂದ್ರ ಸರ್.
ರಾಜೇಂದ್ರ ಅವರು. ಎಷ್ಟು ವರ್ಷ ಹಳಬ್ರು ನೀವು ಈ ಹೋಟೆಲ್ಗೆ?
ಹದಿನೆಂಟು ವರ್ಷದಿಂದ ಇದೆ.
ಹದಿನೆಂಟು ವರ್ಷದಿಂದ. ಅಲ್ಲಿ ಹೇಳ್ತಾ ಇದ್ರು ಬರೀ ನೀವು ಖುಷಿ ಖುಷಿಯಾಗಿ ಕೊಡ್ತೀರಲ್ಲ ಅಷ್ಟರಿಂದನೇ ಅರ್ಧ ಹೊಟ್ಟೆ ತುಂಬಿಬಿಡುತ್ತೆ ಅಂತ.
ಹೌದು ಸರ್.
ಓಕೆ, ಏನು ಅನ್ಸುತ್ತೆ ಸರ್ ಈ ಹೋಟೆಲ್ ಬಗ್ಗೆ?
ಸರ್ ಸೂಪರ್ ಆಗಿದೆ ಸರ್. ನಾವೆಲ್ಲ ಕರೆಕ್ಟಾಗಿ ಕಸ್ಟಮರ್ನಾಗೆ ಇದು ಮಾಡ್ತಾ ಇದ್ದೀವಿ ಸರ್.
ಓಕೆ, ಈಗ ಬೇರೆ ಹೋಟೆಲಲ್ಲಿ ಕೆಲಸ ಮಾಡೋದಕ್ಕೂ ಇಲ್ಲಿ ಕೆಲಸ ಮಾಡೋದಕ್ಕೂ ಏನು ವ್ಯತ್ಯಾಸ ಅನ್ಸುತ್ತೆ ನಿಮಗೆ?
ಅಲ್ಲಿ ಹೋದರೆ ಸಿಕ್ಕಾಪಟ್ಟೆ ಇದಾಗುತ್ತೆ. ನಮ್ಮದು ಸರ್ವಿಸ್ ಆಗಿದೆಯಲ್ಲ, ಅದಕ್ಕೆ ಅಷ್ಟೇ ಇದಾಗುತ್ತೆ.
ಹಾಂ ಹಾಂ ಓಕೆ. ಇಡೀ ಒಂದು ಹೋಟೆಲ್ ಬರೀ ಊಟ ತಿಂಡಿ ಕೊಡೋದಷ್ಟೇ ಅಲ್ಲ, ಬರೀ ಒಂದು ರಿಲೇಷನ್ಶಿಪ್ಪನ್ನು ಬಿಲ್ಡ್ ಮಾಡಿದೆ. ಫ್ರೆಂಡ್ಸ್ಗಳು ಬರ್ತಾರೆ, ಫ್ಯಾಮಿಲಿಯವ್ರು ಬರ್ತಾರೆ. ಸೊ ಏನು ನಿಮ್ಮ ಕಾಫಿ ಬಗ್ಗೆ ಭಾಳ ಹೇಳ್ತಾ ಇದ್ರು ಒಬ್ರು ಮೇಡಮ್ ಅವರು.
ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಓಕೆ ಓಕೆ ಸೊ ಬೇರೆ ಇದಕ್ಕೂ ಮುಂಚೆ ಎಲ್ಲಿ ವರ್ಕ್ ಮಾಡ್ತಾ ಇದ್ರಿ?
ಎಲ್ಲಿ ಇಲ್ಲ ಸರ್, ಇದೇ ಫಸ್ಟ್ ನಮ್ಮದು.
ಇದೇ ಫಸ್ಟು. ಯಾವ ಊರು ತಮ್ಮದು?
ನಮ್ಮದು ಹೊಸೂರು
ಹೊಸೂರು. ಹೊಸೂರು, ಓಕೆ.
ಹೊಸೂರು ಹೊಸೂರು
ಏನು ಓದಿದ್ದೀರ ತಾವು?
ಶಿಸ್ತು ಆರನೇ ಕ್ಲಾಸು.
ಸಿಕ್ಸ್, ಆರನೇ ಕ್ಲಾಸ್. ಓಕೆ. ನೋಡಿ ಎಷ್ಟು ಒಂದು ಬರೀ ಶಿಕ್ಷಣ ಮುಖ್ಯ ಅಲ್ಲ, ಜನಗಳ ಜೊತೆ ಹೇಗೆ ಬೆರಿಬೇಕು ಅನ್ನೋದನ್ನ ಒಂದು ಉದ್ಯಮ ಹೆಂಗೆ ಕಲ್ಸತ್ತೆ ಅಂತಲ್ಲ.
ಹೌದು sir.
Okay, right sir. Owner ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೂಪರ್.
ಸೂಪರ್. ಅವ್ರು ಇದ್ದಾರೆ ಅಂತ ಹೇಳ್ಬೇಡಿ.
ಇಲ್ಲ ಇಲ್ಲ,
<laughs> Okay, thank you.
Okay sir.
ಯಾವ ಊರು ಸರ್ ತಮ್ಮದು ಆ್ಯಕ್ಚುಲಿ?
ಕುಂದಾಪುರ, ಕುಂದಾಪುರ ಶಂಕರನಾರಾಯಣ ಅಂತ, ಶಂಕರನಾರಾಯಣ ಅನಂತ್ ಕೃಷ್ಣ ಅಂತ.
ಕುಂದಾಪುರ. ತಮ್ಮ? ಓಕೆ, ಊರ ಹೆಸರು ಶಂಕರನಾರಾಯಣ. ಓಕೆ, ತಮ್ಮ ಹೆಸರು ಸರ್? ಅನಂತ್ ಕೃಷ್ಣ ಅವರು. ಆ್ಯಕ್ಚುಲಿ ನೀವೇನ ಸರ್ ಮೂಲ ಫೌಂಡರ್ ಇದು ಓನರು?
ನಾನು ಆ ಬ್ರದರ್ ಒಳಗಡೆ ಮಾತಾಡಿದಲ್ಲ ಅವರು, ನಾನು ಬೇರೆ ಕಡೆ ಇದ್ದೇನೆ, ನೆಟ್ಕ್ಲಾಬ್ ಸರ್ಕಲ್ ಅಂತ.
ಹೌದು. ಓಕೆ ಓಕೆ,
ಅಲ್ಲಿ ಒಂದು ಏಳು ವರ್ಷ ಮಾಡಿದೆ, ಎಂಬತ್ನಾಲ್ಕಕ್ಕೆ ಬಂದಿದ್ದು ನಾನು.
ಹಾಂ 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 ಹಾಂ
ಅಲ್ಲಿ ಒಂದು ಒಂಬತ್ತು ವರ್ಷ ಮಾಡಿ ಆಮೇಲೆ ಇಲ್ಲಿ ಬಂದೆ ನಾನು.
ಓಕೆ ಓಕೆ. ತಾವು ಏನು ಓದಿದ್ದೀರಾ sir actually?
Seventh standard.
Seventh standard. Okay okay okay. ನಿಮಗೆ ಅಂದರೆ ಆವಾಗಿನ ಕಾಲಕ್ಕೆ ನೀವು ಏಳು ಅಥವಾ ಹತ್ತನೇ ಕ್ಲಾಸ್ ಮುಗಿಸ್ಬಿಟ್ಟಿದ್ರೆ ಯಾವುದೋ ಒಂದು ಗೌರ್ಮೆಂಟ್ ಕೆಲಸ ಸಿಕ್ತಿತ್ತು, ಏನಾಗ್ತಿತ್ತು ನೀವು?
ಆ ಥರ ಏನಿಲ್ಲ, ನಮಗೆ ಓದೋದ್ರಲ್ಲಿ ಭಾಳ ಹಿಂದೆ, ನಾವು ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಸ್ಕೂಲಿಗೆ ಹೋಗೋದಂದ್ರೆ ಆಗಲ್ಲ, ಚಕ್ಕರ್ ಆಗ್ತಾ ಇದ್ದೀವಿ.
ಓ ಹಂಗೆ. ಹಾಂ ಹಾಂ ಓಕೆ ಓಕೆ,
ಅದೇ ಊರಲ್ಲಿದ್ದಾಗಲೇ ನಮ್ಮ ಮಾವ ಕರ್ಕೊಂಬಂದು ಬೆಂಗಳೂರಿಗೆ, ಅವ್ರ ಜೊತೆ ಬಂದು ಬೇರೆ ಕಡೆ ಇದ್ದು ಆಮೇಲೆ ಇಲ್ಲಿ ಬಂದೆ ನಾನು.
ಹಾಂ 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 ಓಕೆ Okay okay. ನೀವು ಈ ಹೋಟೆಲಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಸರ್?
ನಾನು ಈ ಹೋಟ್ಲಲ್ಲಿ ಮೂವತ್ತು ವರ್ಷದಿಂದ ಇದ್ದೇನೆ.
ಮೂವತ್ತು ವರ್ಷದಲ್ಲಿ.
ಮೂವತ್ತು ಮೂವತ್ತಲ್ಲ ಮೂವತ್ತ ಎರಡು ವರ್ಷದಿಂದ ಇದ್ದೀನಿ.
Okay okay. So ಆವಾಗ ರೇಟ್ ಎಷ್ಟಿತ್ತು ಸರ್ ಆವಾಗ ನೀವು ಬಂದು?
ಆವಾಗ ನಾವಿದ್ದಾಗಲಿಗೆ ಹದಿನೈದು ಪೈಸೆ ಒಂದು idli, ವಡೆಗೆ ನಾಲ್ಕು ಆಣೆ, ಕಾಫಿಗೆ ಇಪ್ಪತ್ತು ಪೈಸೆ ಆ ಥರ ಇತ್ತು.
ಹಾಂ ಹಾಂ ಓಕೆ, ಇವಾಗಿನ ರೇಟ್ ಹೇಗಿದೆ ಸರ್?
ಇವಾಗ ಮಾಮೂಲಿ ಇದೆಯಲ್ಲ ಹದಿನೇಳು ರೂಪಾಯಿ.
Okay
ಇನ್ನು ಹಾಲು ರೇಟ್ ಜಾಸ್ತಿ ಆದರೆ ಮತ್ತೆ ಜಾಸ್ತಿ ಮಾಡಬೇಕಾಗತ್ತೆ. ಕಾಫಿ ಪುಡಿ ಜಾಸ್ತಿ ಆಗ್ತಾ ಇದೆ, ಆಗಿದೆ.
okay ಓಕೆ ಓಕೆ ಕಸ್ಟಮರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್?
ಕಸ್ಟಮರ್ ಬಗ್ಗೆ ನಮ್ಮ ಮೇಲೆ ನಮ್ಮ ಮೇಲೆ ಪ್ರೀತಿ, ಅವ್ರಿಗೆ ಹುಡ್ಕೊಂಬರ್ತಾರೆ.
ಹಾಂ ಹಾಂ ಇಪ್ಪತ್ತೈದು ಮೂವತ್ತು ವರ್ಷದ ಹಳೆ ಕಸ್ಟಮರ್ಗಳಿದ್ದಾರೆ.
ಎಲ್ಲಿದ್ರು ಹುಡ್ಕೊಂಡು ಬಂದು ನಮ್ಮನ್ನು ಮಾತಾಡ್ಸ್ಬಿಟ್ಟು ಓ ಬತ್ ಇರ್ತಾರೆ ಇರ್ತಾರೆ
ಹಾಂ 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 ಆಮೇಲೆ ಇಲ್ಲಿ ಪ್ರತಿಯೊಬ್ಬರು ಕಸ್ಟಮರ್ಗೂ ಅಲ್ಲಿ ಕೆಲಸ ಮಾಡೋರ ಹೆಸರುಗಳು ಗೊತ್ತಿದೆ.
ಗೊತ್ತಿದೆ, ನೆನಪಿದೆ.
ಈ ಬೇರೆ ಹೋಟೆಲ್ ಆದ್ರೆ ಬಾರಪ್ಪ ಅದು ಇದು ಅಂತಾರೆ, ಇಲ್ಲಿ ಹೆಸರು ಹಿಡಿದು ಕರೀತಾರೆ, ಮನೆ ಅಣ್ಣ ತಮ್ಮನ ಥರ ಮಾತಾಡಿಸ್ತಾರೆ.
ಏನು ಕರೀತಾರೆ, ಅದು ಥರ ಮಾಡ್ತಾರೆ. ಕಾಫಿ ಬಂದವ್ರಿಗೆ ಹಂಗೆ ಅವ್ರು ನೋಡ್ಬಿಟ್ಟು ಅವರೇ ಕಾಫಿ ಹಾಕ್ತಾರೆ. ಇವ್ರೇನು ಹೇಳೋದು ಬೇಡ, ಆ ಕಾಫಿ ಕೊಡಿ ಈ ಕಾಫಿ ಕೊಡು ಅಂತ.
ಹಾಂ ಹಾಂ
ನಮಗೂ ಹಾಗೆ ಮಾಮೂಲು ಕಸ್ಟಮರ್ ಬಂದರೆ ಏನು ತಗೋತಾರೆ ಅಂತಾರೆ, ಮತ್ತೆ ಟೋಕನ್ ಕೊಟ್ಬಿಡ್ತೀವಿ ನಾವು.
ಓಕೆ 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 ಹಾಂ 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 right sir right sir okay.
ಅವ್ರೇನು ಕೇಳೋದು ಬೇಡ ಏನಂತ.
So ಬೇರೆ ಇದು ಬಿಟ್ಟರೆ ಬೇರೆ ಇನ್ನೆಲ್ಲಾದರೂ ಹೊಸ ಬ್ರಾಂಚಸ್ಗಳು ಮಾಡೋದು ಪ್ಲ್ಯಾನ್ ಇದೆ?
ಹೊಸದು ಏನಿಲ್ಲ, ಮಾಡಲ್ಲ.
ಈಗ ಎಷ್ಟು ಬ್ರಾಂಚ್ ಇದೆ ಸರ್ ನಿಮ್ಮದು?
ಇದನ್ನೇ ನಾಲ್ಕಿದೆ, ಇದನ್ನೇ ಮಾಡ್ಕೊಂಡು ಹೋದ್ರೆ ಸಾಕು ನಮ್ಗೆ.
ನಾಲ್ಕು ಬ್ರಾಂಚ್. ಎಲ್ಲಿ ಎಲ್ಲೆಲ್ಲಿದೆ ಸರ್ ತಮ್ಮ?
ಪದ್ಮನಾಭ ನಗರ ಇಲ್ಲೊಂದು ಸ್ವಾದಿಷ್ಟ ಅಂತ ನಮ್ದಲ್ಲ ಅದು.
ಅಂಬರೀಷ್ ಮನೆ, ಅಂಬರೀಷ್ ಮನೆ ಇದೆ.
ಆಮೇಲೆ ಇಲ್ಲಿ ಜೆ ಇದ್ರ ಜೆ ಪಿ ನಗರ ಪುಟ್ಟನಹಳ್ಳಿ ಹತ್ರ,
ಈ ಈಗ Banashankari B D A complex ಹತ್ರ ಒಂದು.
ಅಲ್ಲಿ ಇದ್ರ ಹತ್ರ ಕಾಂಪ್ಲ ಆ ಕಡೆ ಒಂದಿದೆ.
ಓಕೆ,
ಇದು ಒಂದು ಎರಡು Padmanabha Nagar, J P Nagar, R B layout.
J P. Okay okay right sir. Okay, ತಮಗೆ ಮಕ್ಕಳು ಸರ್?
ಇಬ್ಬರು
ಇಬ್ಬರು. ಸೊ ಅವರು ಮುಂದೆ ಇದೇ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದ್ದಾರಾ ಹೇಗೆ ಸರ್?
ಓದ್ತಾ ಇದ್ದಾರೆ, ಅದರಲ್ಲೇ ಮುಂದೆ ಹೋಗಲಿ ಅಂತ.
ಓದ್ತಾ ಇದ್ದಾರೆ. ಓಕೆ ಓಕೆ,
ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಾವು ಒತ್ತಾಯ ಮಾಡಬಾರ್ದಲ್ಲ.
ನಿಜ ನಿಜ ನಿಜ.
<laughs>
ಓಕೆ, ಆಗಲಿ sir. So thank you so much sir.
Okay, welcome sir.
ಕೇಳಿದ್ರಲ್ಲ ಆತ್ಮೀಯರೇ, S L V Shri Lakshmi Venkateshwara coffee ಬಾರ್ನ ಕಥೆಯನ್ನು. ಬೆಂಗಳೂರಿನ Banashankari B D A complex ಹುಟ್ಟೋಕ್ಕೂ ಮುಂಚೆನೇ ಈ ಹೋಟೆಲ್ ಇತ್ತು ಅಂತಂದರೆ ನಿಜವಾಗ್ಲೂ ನಂಬಕ್ಕೆ ಆಗಲ್ಲ. ಅದು ಇದೇ ಬಿಲ್ಡಿಂಗು, ಇದೇ ಜಾಗದಲ್ಲಿ ಹಲವಾರು ತಲೆಮಾರುಗಳನ್ನು ಕಂಡಂಥ ಈ ಹೋಟೆಲ್ನ ಅದ್ಭುತವಾದ ಕಥೆಯನ್ನು. ಸೊ ನೀವು ಕೂಡ ಬನ್ನಿ, ಇಲ್ಲಿ ಟಿಫನ್ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕಥೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.